ಹೆಂಡತಿ ನಕ್ಕರ ಚಮತ್ಕಾರ.
ಯಾವ ಕಾರ್ರಿಪ್ಪ? ಬ್ಯಾಡಗಿ ಮೆಣಸಿನಕಾಯಿ ಖಾರ.
ಏಯ್, ಹೆಂಡತಿ ನಕ್ಕರ ಚಮತ್ಕಾರ.
ಹೆಂಡತಿ ನಾಕ್ರ ಬರ ಖಾರದಗಿತ್ಲೆ ಗೊಡ್ಡಗಾರ ಇವೇ ನೆನಪಾಕಾವ್ ನಮಗ.
ಹಿಂಗ ಗುರು ನಕ್ಕರ ಜ್ಞಾನೋತ್ಕರ.
ಹಾ. ಹೌದಾ?
ನೀವೆಲ್ಲರೂ ನಕ್ಕರ ಸಂತೋಷಕರ. ನಿಮ್ಮೆಲ್ಲರಿಗೂ ಎರಡನೇ ಸಂಧಿದ ನಮಸ್ಕಾರ ನಮಸ್ಕಾರವನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಎದಕ್ರಿಪ್ಪ ಯಕ್ಕ?
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತನ್ನು ಹೇಳ್ತಾರ.
ಆಹಾ, ಏನ್ ಹೇಳ್ತಾರಿಪ್ಪ ಮಾತಾ?
ಆಧ್ಯಾತ್ಮ ವೇದಾಂತ ಭಗವತ್ ಚಿಂತನದಲ್ಲಿ ನಾ ಹೆಚ್ಚ ನೀ ಹೆಚ್ಚ ಅನ್ನುವ ಹುಚ್ಚ ಕಡುಮೂರ್ಖರಿಗೆ ಮೂಡಲ ದಿಕ್ಕಿಗೆ ನಿಂದರ್ಶಿ ಮೂರೇನ ಹಳ್ಳವನ್ನಿಟ್ಟ ಹಳೆ ಕೆರವಿಲೆ ಹುಡಿ ಅಂದ ನಮ್ಮ ಅಂಬಿಗರ ಚೌಡಯ್ಯ.
ಚಿಂತನದಲ್ಲಿ ಹೌದಾ? ಹೌದಾ? ಹೌದು, ಅಂಬಿಗರ ಚೌಡಯ್ಯ ಇದೇ ಮಾತು ಯಾಕೆ ಹೇಳರ್ರಿಪ್ಪ?
ಯಾಕೆ ಹೇಳ್ಯಾರಂದ್ರ ತಮ್ಮ ಈಗಿನ ಕಲಿಯುಗ ಹಂಗದ.
ಹಾ ಹಾ ಕಲಿಯುಗನ ಹಂಗದ.
ಹೆಂಗ ಗೊತ್ತನ?
ಹೆಂಗ್ರಿಪ್ಪ?
ಈಗಿನ ಕಲಿಯುಗ ಹೆಂಗ?
ಹೆಂಗ್ರಿಪ್ಪ?
ಕಲಿಯುಗದನ ಜನ ಹೆಂಗದಾರಂದ್ರ ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಮುದುಕನನ್ನು ಕನ್ಯತ್ತಿಯೂ ನೋಡದ ಯುವಕ.
ಹೆಂಗ್ರಿಪ್ಪ? ಹೌದು, ಈ ಯುವಕ.
ಯುವಕ ಎಂತವ ಹೆಂಗ?
ಹಾ. ಹೆಂಗ್ರಿಪ್ಪ?
ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಮುದುಕನನ್ನು ಕನ್ಯತ್ತಿಯೂ ನೋಡದ ಯುವಕ.
ಯುವಕ
ರಸ್ತೆ ಮೇಲೆ ಬಿದ್ದ ಹುಡುಗಿಯ ಪುಸ್ತಕವನ್ನು ಎತ್ತಿ ಕೊಟ್ಟು ಹೇಳಿದ,
ಏನಂತ ಹೇಳಿದ ಇವ?
ನಾನೊಬ್ಬ ಸಮಾಜ ಸೇವಕ.
ಅಬಾಬಾಬಾಬಾ, ಸಮಾಜ ಸೇವಕ.
ಹೆಂಗಂದ್ರ ರೋಡ್ ಮಗಲಾಗ ಮುಪ್ಪಾನ ಮುದುಕ ನೆಲಕೊತ್ತ ಬಿದ್ದಾನ.
ಹೆಂಗ್ರಿಪ್ಪ? ಹಾ ಹಾ
ಆ ಮುದುಕ ಈ ಮಗನ ಕಣ್ಣಾಗ ಕಾಣವಲ್ಲ.
ಹೌದು, ಮುದುಕ ಕಣ್ಣಾಗೆ ಕಾಣುವಲ್ಲ.
ಹೌದಿಲ್ಲ?
ಬರೇ ಬುಕ್ ಬಿದ್ದಿದ್ ಒಂದೇ ಕಾಣ್ತೈತಿ ಅವನಿಗೆ.
ಅದೇ ರೋಡ್ ಮ್ಯಾಗ ಕಾಲೇಜ್ ಕೊಂಟಂತ ಹುಡುಗಿ ಪುಸ್ತಕ ತೆಳಗ ಬಿದ್ರ ತಗೊಂಡ್ ಹೋಗಿ ಕೊಟ್ಟು ಹೇಳ್ತಾನಂತ ಏನತ್ತ?
ಹ್ಞೂ ಏನಂತ್ರಿಪ್ಪ?
ತಗೋರಿ ಮೇಡಮರ, ಬಹಳ ಸಮಾಜ ಸೇವಕ ಮಾಡ, ಸಮಾಜ ಸೇವೆ ಮಾಡವದಿನಿ.
ಹೌದು, ಹಿಂಗ ಸಮಾಜ ಸೇವೆ ಮಾಡಿ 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 ಹಿಂಗಾಗ್ಯಾನಿವ.
ಹೌದಿಲ್ಲ? ಅದಕ್ಕ ಇರ್ಲಿ, ಇವತ್ತ ಬಸ್ತವಾಡ ಗ್ರಾಮದೊಳಗ ಅರಣ್ಯ ಸಿದ್ದೇಶ್ವರ ಜಾತ್ರೆ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹೌದಾ? ಹಾ ಹಾ ಜಾತ್ರೆ ಹೌದು, ಕಾರ್ಯಕ್ರಮ ಭಾರಿ ಜಬರ್ದಸ್ತ್ ನಡ್ದಾವ್.
ಹೌದಿಲ್ಲ?
ಹೌದ್.
ಅದಕ್ಕ ನಮ್ಮ ಗಂಟಿ ಸರ್ ಒಂದು ಮಾತು ಹೇಳಿದ್ರು.
ಯಾನ್ ಹೇಳ್ಯಾರಿಪ್ಪ ಮಾತಾ?
ವಿಷಯ ಇಟ್ಟರ ತಮ್ಮ ಏನು
ಯಾನ್ ಇಟ್ಟಾರಿಪ್ಪ ವಿಷಯ?
ವಿಷಯ ಏನಿಟ್ರ ನೀ ಕೇಳಿಲ್ಲೇನು?
ಏ ಹೇ, ನಾವು ವಿಷಯ ಪಷಯ ಕೇಳಲ್ರಿಪ್ಪ, ಡೈರೆಕ್ಟ್ ಸ್ಟೇಜ್ ಮೇಲೆ ಬಂದು ಒಮ್ಮೆ ಕೇಳೋರು.
ಹೆಂಗ?
ಹ್ಮ್.
ದಾನ ಮತ್ತು ಧರ್ಮ.
ಹೌದು, ದಾನ ಮತ್ತು ಧರ್ಮ.
ಬಡಿ ಅವನ್ನ ಇದ್ರಾಗೆ ಬಡ ತೀರ್ಸ್ಕೊಂಡಿ.
ಹೌದು, ಜನ ಇರ್ತಾವ ನಮ್ಮನ್ನು ಒಳಗೊಳಗೊಂದು ಇಲ್ಲೇ ತೀರ್ಸ್ಕೊಂಡ್ ಬಿಡ್ದವು.
ಹೌದಿಲ್ಲ?
ಹೌದ್.
ದಾನ ಮತ್ತು ಧರ್ಮ.
ದಾನ ಮತ್ತು ಧರ್ಮ
ಅಂತಕ್ಕಂಥ ಎರಡು ವಿಷಯ ನಿಟ್ರು.
ಹೌದ್.
ಮೇಲಾಗಿ ಒಂದು ಮಾತು ಏನು ಹೇಳಿದ್ರ ಅಂದ್ರ, ಅಚ್ಚಿ ಕಡೆನವ್ರಿಗೆ ಒಂದು ಮಾತು ಹೇಳಿದ್ರ ಅವರು.
ಏನ್ರಿಪ್ಪ? ಹೌದು, ಅಚ್ಚಿ ಕಡೆ ಅವ್ರಿಗೆ ಏನ್ರಿಪ್ಪ?
ಏನ್ ಹೇಳಿದ್ರು? ತಾಯಮ್ಮ ಬಾಳಾಗ್ಯದ, ನೀವು ಹಿಡ್ಕೊಂಡ ತಂಗಿಗೆ ಬಿಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು, ಅಚ್ಚಿ ಕಡೆ ಅವ್ರಿಗೆ ಹೇಳಿದ್ರು.
ಅಚ್ಚಿ ಕಡೆ ಹೇಳಿದಾಗ ಅವ್ರು ಹೇಳಿದ್ರು, ಬಹಳ ಸಂತೋಷದ ಮಾತು ನಮ್ಮ ಅಣ್ಣ ಹೇಳಿದ.
ಏನ್ ಹೇಳ್ರಿಪ್ಪ? ಆಹಾ.
ತಂಗಿ ಸಣ್ಣಕ್ಕಿದ್ರು ಕೂಡ ಆ ನಮ್ಮ ತಂಗಿಗೆ ಸಂಸಾರ ಆಗ್ಲತ್ತ ವಿಷಯ ಇಟ್ಟಿನಿ.
ಹೌದ್. ಹೌದ್ ಹೌದ್.
ಆದ್ರೆ ತಂಗಿ ಹಿಡಿಬೇಕಾಗಿತ್ತು ಕರೆ, ಟೈಮ್ ಬಾಳ ಆಗತ್ತದ.
ಹಾ, ತಾಯಮ್ಮು ಬಾಳ ಆಗಿತ್ರಪ್ಪ ಅವಾಗ.
ಹೌದಿಲ್ಲ?
ಹೌದ್.
ತಂಗಿ ಹಿಡಿದು ಬಿಡ್ಬೇಕಾದ್ರೆ ಟೈಮ್ ಆಗತ್ತದ, ನೀವೇ ಹಿಡ್ಕೊಂಡ ಬಿಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಆಚೆ ಕಡೆ ಕಲಾವಂತರು ಹೇಳಿದ್ರು ಅವರು.
ಆಹಾ. ಏನ್ರಿಪ್ಪ?
ದಾನ ಅಂದ್ರ ಹಿಂಗಿರ್ತದ, ಧರ್ಮ ಅಂದ್ರ ಹಂಗಿರ್ತದ.
ಹಾ, ಹೌದು, ದಾನ ಅಂದ್ರ ಹಂಗಿರ್ತದ, ಧರ್ಮ ಅಂದ್ರ ಹಂಗಿರ್ತದ.
ದಾನ ಧರ್ಮದ ಬಗ್ಗೆ ಪ್ರತಿಪಾದನೆ ಮಾಡಿದ್ರು ಖರೆ, ಅದ್ರೊಳಗ ವಿಷಯ ಏನ್ ಹಿಡದಾರ ಅಂತಕ್ಕಂಥದ್ದು ನಮಗೂ ಗೊತ್ತಾಗ್ಲಿಲ್ಲ.
ಹೌದಾ? ಹಾ,
ಏನ್ ಹಿಡಿದ್ರೇನ ಅವ್ರ ವಿಷಯ?
ದಾನ ಮತ್ತು ಧರ್ಮ ಅವರೇ ಹಿಡ್ದಾರ್ರಿ, ಮತ್ ನಾವ್ ಯಾವ್ದು ಹಿಡೀನ್ರಿ ಸರ?
ದಾನ ಇದು ಅನ್ನಾಗ ಕೇಳೋದಿಲ್ಲ. ದಾನ ಮತ್ತು ಧರ್ಮ ಇಲ್ಲ, ವಿಷಯ ಪಂಗಡನೆ ಮಾಡಿ ಅದನ್ನ ಬಿಡಿಸಿ ಹೇಳಬೇಕಾಗೈತಿ.
ಹಾ,
ಹೇಳ್ಯಾರ ಇಲ್ಲ ಅನ್ನಂಗಿಲ್ಲ.
ಹಾ,
ಅದ್ರೊಳಗ ನಮಗ ಈ ಪಾಲು ಇರ್ಲಿ ಅಂತ ಅವ್ರು ನಮಗ್ ಹೇಳಲಿಲ್ಲ. ಮತ್ತ ನಾವ್ಯಾವ ವಿಷಯ ಹಿಡ್ಕೊಳ್ಳೋದ್ರಿ?
ಹೌದಾ?
ಎಲ್ಲಾರು ಕೇಳಿರ್ ನೀವು.
ನಾವು ಮೈಕೆ ಹಿಡಿದು ಹಿಂಗ.
ದಾನ ಅಂದ್ರ ಹಿಂಗಿರ್ಬೇಕು, ಧರ್ಮ ಅಂದ್ರ ಹಿಂಗಿರ್ಬೇಕಂತ ಹೇಳಿದ್ರು.
ಹೌದ್ ಹೌದ್.
ಇದು ಮಾತು ಹೆಂಗಾಗ್ಯದ ಅಣ್ಣ?
ಹೆಂಗ್ರಿಪ್ಪ?
ಒಂದ್ ನಿಮಿಷ ಮಾತು ಕೇಳ್ರಿ, ನೀವು ಹೇಳ್ತೀನ.
ಆಹಾ,
ನೀವು ಸ್ಟೇಜಿಗೆ ಬಂದು ಹೇಳಕತ್ರಿ, ಈಗ ನಿಮ್ಮನ್ನ ಕರಿಯಾಕ ನಿಂತಿನ ಇಲ್ಲಿ.
ನೀವು ಬರಕ್ರಿ ಸರ, ಸ್ವಲ್ಪ 2 ನಿಮಿಷ ರೆಸ್ಟ್ ಮಾಡ್ರಿ ನೀವು.
ಹೆಂಗಂದ್ರ ಆ ಆಚೆ ಕಡೆನವ್ರ ಮಾತು ಹೇಳುದು ಹೆಂಗಾಗ್ಯತ್ತಮ್ಮ?
ಆಹಾ, ಹೆಂಗ್ರಿಪ್ಪ?
ಬಸ್ತವಾಡಂತ ಗ್ರಾಮದೊಳಗ
ಹೌದು, ಬಸ್ತಾಡಂತ ಗ್ರಾಮದೊಳಗ ಏನ್ರಿಪ್ಪ?
ಏನಾಗಿತ್ತು? ಪ್ರವಚನ ಹೇಳಾಕ ಬಂದಿದ್ರು ಒಬ್ಬರ ಅಜ್ಜಾರು.
ಹೌದು, ಅಜ್ಜಾರ್ ಪ್ರವಚನ.
ಅರೇಣ ಸಿದ್ದನ ಜಾತ್ರೆಗೆ ನಮ್ಮನ್ನಂಗೆ ಕರ್ಸ್ಯಾರಲ್ಲ, ಹಂಗ ಪ್ರವಚನ ಹೇಳಾಕ ಬಂದಿದ್ರು.
ಹಾ ಹಾ, ಹೌದ್
ಆ ದಿನನಿತ್ಯ ಪ್ರವಚನ ಹೇಳ್ತಿದ್ರು.
ಹೌದ್
ಎಲ್ಲಾ ಇಡೀ ಊರು ಹೆಣ್ಣು ಮಕ್ಕಳು ಗಂಡಸ ಮಕ್ಕಳು ಎಲ್ಲಾರು ಬಂದು ಕೇಳ್ತಿದ್ರು.
ಹೌದ್.
ಆದ್ರ ಪ್ರವಚನ ಹೇಳುವಂತ ಅಜ್ಜಾರ ಕಿವಿಗೊಂದು ಮಾತು ಮುಟ್ಟುತ್ತದ.
ಏನ್ರಿಪ್ಪ ಮಾತ?
ಏನಂತ?
ಏನ್ರಿಪ್ಪ?
ಈ ಬಸ್ತಾಡ ಗ್ರಾಮದಾಗ ತಿಳ್ಕೊಬೇಡ್ರಿ, ಬ್ಯಾರೆ ನಮ್ಮ ಕಡೆ ಅದು.
ಹಾ ಹಾ,
ಈ ಊರೊಳಗ ಅತ್ತಿ ಸ್ವಸ್ಥರ ಜಗಳ ಬಹಳ ನಡ್ದದ.
ಹೌದಾ?
ಆ ಮುತ್ಯಾರ ಕಿವಿಗೆ ಮುಟ್ಟದಾಗ ಮರುದಿನ ಮುಂಜಾನೆ ಅಜ್ಜಾರ ಏನ್ ಮಾಡ್ತಾರ ತಮ್ಮ?
ಏನ್ ಮಾಡ್ತಾರ್ರಿಪ್ಪ?
ಯಾರ್ಯಾರ ಮನ್ಯಾಗ ಜಗಳ ಮಾಡ್ತಾರ ಎಲ್ಲಾರ ಮನೆಗೆ ತಿರುಗಾಡಿ ಬಂದ್ರ ಅವ್ರು.
ಹೌದು, ಆ ಮುತ್ಯಾರ್ ತಿರ್ಗ್ಯಾಡ್ ಅಡ್ಡಾಡ್ ನೋಡ್ಕೊಂಡ್ ಬಂದ್ರು.
ನೋಡ್ಕೊಂಡು ಬಂದ ಒಂದು ಮಾತು ಹೇಳಿದ್ರ ಅವ್ರು.
ಏನ್ ಹೇಳ್ಯಾರ್ರಿಪ್ಪ?
ಎಲ್ಲಾರು ಇವತ್ತು ಸಂಜಿಕ ಮಟ್ಟಕ್ಕೆ ಬರ್ರಿ ಅಂತ ಹೇಳಿದ್ರು.
ಹೌದಾ?
ಎಲ್ಲಾರು ಅತ್ತಿದೇರು ಸ್ವಸ್ಥರು ಸಂಜಿಕ ಮಟ್ಟಕ್ಕೆ ಹೋದ್ರು.
ಆಹಾ,
ಮಟ್ಟಕ್ಕೆ ಹೋದಂತ ಸಂದರ್ಭದಾಗ ಅಜ್ಜರ ಲೆಕ್ಕ ಮಾಡ್ದಾಗ ಎಷ್ಟು ಮಂದಿ ಇದ್ರು ಗೊತ್ತಂತಮ್ಮ?
ಎಷ್ಟ್ರಿಪ್ಪ?
30 ಮಂದಿ ಸ್ವಸ್ಥರು, 30 ಮಂದಿ ಅತ್ತಿದೇರು ಇದ್ರು ಅವ್ರು.
ಹೌದಾ?
30 30 60 ಮಂದಿ.
ಅವಾಗ ಅವ್ರಂದ್ರು, ಮನಿಯೊಳಗ ಗದ್ಲಿರಬಾರ್ದು, ಹೌದಿಲ್ಲ?
ಏನಂತ್ರಿಪ್ಪ? ಹಾ ಹೌದ್.
ಅದಕ್ಕ ಅವ್ರು ಹೇಳ್ತಾರ ಅಜ್ಜಾರು, ಎಲ್ಲಾರು ನಾಳೆ ಎಲ್ಲಾರು ತಯಾರಾಗ್ರಿ ಪ್ರವಚನ ಮುಗುದಿಂದ ಎಲ್ಲಾರಿಗೂ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡು ಬರ್ತೇನ.
ಏನಂತ್ರಿಪ್ಪ? ಹಾ ಹಾ ಹೌದಾ?
ನೀವು ಎಲ್ಲರೂ ದರ್ಶನ ಮಾಡ್ಕೊಂಡು ಬಂದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದ.
ಹೌದ್.
ಈ ಸದ್ಯ ಹೊಂಟಾರ ತಮ್ಮ ಶ್ರೀಶೈಲಕ ಪಾದಯಾತ್ರೆ, ಮಲ್ಲಿಕಾರ್ಜುನ ಜಾತ್ರೆ ಆಗತ್ತದ ಯುಗಾದಿ ಅಮಾವಾಸ್ಯೆಗೆ, ಹೌದಿಲ್ಲ?
ಹೊಂಟಾರಿಪ್ಪ. ಹೌದ್ ಹೌದ್.
ಹಂಗ ಎಲ್ಲಾರು ಕೂಡಿ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡು ಬರುವಂತಕ್ಕಂಥ ಮಾತು ಹೇಳಿದಾಗ ಎಲ್ಲಾರು ತಯಾರಾದ್ರ ಅತ್ತಿದೇರು ಸ್ವಸ್ಥ್ಯರು ಒಂದ್ ಬಸ್ ಮುಗಿಸಿದ್ರ ತಮ್ಮ.
ಹೌದಾ? ಹಾ ಹಾ ಹೌದ್.
ಬಸ್ ಮುಗಿಸಿ ಆ ಎಲ್ಲಾರನು ಕರ್ಕೊಂಡು ಹೋಗುವಂತ ಸಂದರ್ಭದಾಗ ಎಲ್ಲಾ ಹೆಣ್ಮಕ್ಳು ಹತ್ತಿ ಕುಂತಿದ್ರು.
ಸಂದರ್ಭದೊಳಗ
ಬಸ್ನ್ಯಾಗ ಮುತ್ಯಾರ ಹತ್ತತಾರ, ಹತ್ತಿ ನೋಡ್ತಾರ.
ಹೌದ್. ಹಾ ಹಾ
ಆ 30 ಮಂದಿ ಅತ್ತಿದಿರ ಒತ್ತಟೆ ಕೂತಿದ್ರು, 30 ಮಂದಿ ಸ್ವಸ್ಥರ ಒತ್ತಟೆ ಕೂತಿದ್ರು. ಅವ್ರು
ಹೌದು, ಬೇರೆ ಬೇರೆ ಕೂತಿದ್ರು.
ಬ್ಯಾರೆ ಬ್ಯಾರೆನೆ ಕೂತಿದ್ರು.
ಹೌದು
ಆ ಮುತ್ಯಾರ ಜೋಡಿ ಒಬ್ಬ ಶಿಶುಮಗ, ಒಬ್ಬ ಡ್ರೈವರ್, ಇಷ್ಟು ಮಂದಿ ಕೂಡ ಶ್ರೀಶೈಲಕ್ಕೆ ಹೊಂಟ್ರು.
ಹೌದ್. ಆಹಾ
ಶ್ರೀಶೈಲಕ್ಕೆ ಹೋಗುವಂತ ಸಂದರ್ಭದಾಗ ಆ ಬಸ್ ಘಾಟ್ನೊಳಗ ಬಂದು ಬೀಳ್ತತ್ತಮ್ಮ.
ಸಂದರ್ಭದಾಗ ಹೌದು, ಘಾಟದಾಗ ಬಸ್ ಬಂದ್ ಬಿತ್ತು.
ಬಸ್ ಬಂದು ಬೀಳ್ತದ.
ಹೌದ್.
ಅವಾಗ ಡ್ರೈವರ್ ಇಳ್ದ ಚೆಕ್ ಮಾಡಿ ಹೇಳ್ತಾನ, ಮುತ್ಯಾರ ಸ್ವಲ್ಪ ಬಸ್ ಒತ್ತಿದ್ರ ಚಾಲು ಆಗತ್ತದ, ಇಲ್ಲಿಕಂದ್ರ ಬಸ್ ಚಾಲು ಆಗಂಗಿಲ್ಲ ಅಂತ ಹೇಳಿದವ.
ಏನಂತ್ರಿಪ್ಪ? ಹೌದ್. ಹೌದಾ?
ಬಸ್ ಸ್ಟಾರ್ಟರ್ ಹೇಳುವತ್ತ ಒತ್ತಿದ್ರ ಚಾಲು ಆಗ್ತದ ಅಂದಾಗ ಎಲ್ಲ ಅಜ್ಜಾರ್ ಹೇಳ್ತಾರೆ ಎಲ್ಲಾ ಹೆಣ್ಮಕ್ಳಿಗೆ, ನಾವು ತಂಗಿ ಇರೋರ 3 ಮಂದಿ ಗಣಮಕ್ಕಳು, ಆ ತಂಗಿ ನೀವ ಎಲ್ಲಾರು ಜರ ತೆಳಗಿಳದ ಬಸ್ ಹೊತ್ತಿದ್ರಿ ಅಂದ್ರ ಬಸ್ ಚಾಲು ಆಗತ್ತದ, ನಾವು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡುನು ಅಂತ ಹೇಳಿದ್ರ ಅವ್ರು.
ಹೌದ್. ಏನಂತ್ರಿಪ್ಪ? ಆಹಾ ಆಹಾ ಹೌದು, ಅವ್ರನ್ನ ತೆಳಗಿಳಿಸಿ ಮತ್ ಬಸ್ ಹೊತ್ತಾಕ ಹಚ್ಚಿದ್ರು.
ಬಸ್ ಹೊತ್ತಾಕ ಹಚ್ಚಿದ್ರ ಅಜ್ಜಾರ ಅವ್ರನ್ನ ತೆಳಗಿಳಿಸಿ.
ಹಾ ಹಾ
ಹಾ, ಡ್ರೈವರ್ ಟೇರಿಂಗ್ ಮ್ಯಾಗ ಕೂತು ಬಸ್ ಚಾಲು ಮಾಡ್ತಿದ್ದ ಖರೆ, ಬಸ್ ಮುಂದಕ್ ಹೋಗುದು ಹಿಂದಕ್ ಬರುದು, ಮುಂದಕ್ ಹೋಗುದು ಹಿಂದಕ್ ಬರುದು ಮಾಡ್ತಿತ್ತದು.
ಹಾ ಹಾ ಒಟ್ಟ ದಿಬ್ಬಣ್ಣ ಹತ್ತಲಾಗೈತದು.
ಅವಾಗ ಅಜ್ಜಾರ್ ವಿಚಾರ ಮಾಡ್ತಾರ, ಆ ಬಸ್ ಒತ್ತದು ನೋಡ್ಬೇಕಾದ್ರ ಆ ಶ್ರೀಶೈಲ ಗುಡ್ಡನೇ ಏರ್ಬೇಕು ಬಸ್, ಅಷ್ಟು ಮಂದಿ ಹೆಣ್ಮಕ್ಳದಾರ, ಬಸ್ ಯಾಕೆ ಹಿಂಗ ಮಾಡ್ತಾರ ತೆಳಗಿಳದು ನೋಡ್ತಾರ.
ಏನಂತ್ರಿಪ್ಪ? ಆಹಾ ಹಾ ಹೌದ್.
30 ಮಂದಿ ಸ್ವಸ್ಥರ ಮುಂದೆ ನಿಂತು ಹೋತಿದ್ರು, ಈ 30 ಮಂದಿ ಸ್ವಸ್ಥರ ಹಿಂದ್ ನಿಂತು ಹೋತಿದ್ರು ಅವ್ರು.
ಅತ್ತಿಗಳು ಹಿಂದೆ ನಿಲ್ತಿದ್ರು, ಸ್ವಸ್ತ್ಯಾರ ಮುಂದೆ ನಿಂತು ಹೊತ್ತುತ್ತಿದ್ರು.
ಹಂಗ ಹಿಂದ ಮುಂದೆ ನಿಂತು ಹೊತ್ತಿದ್ರ ಬಸ್ ಯಾವಾಗ ಮುಂದಕ್ಕೆ ಹೋಗ್ಬೇಕ,
ಹಾ ಅದು ಸಿರಸಾಲಕ್ಕೆ ಹೋಗಿ ದರ್ಶನ ಯಾವಾಗ ಮಾಡ್ಬೇಕು?
ಹೌದಿಲ್ಲ?
ಹೌದಾ?
ಇಟ್ಟಿರುವಂತ ಎರಡು ವಿಷಯನ ಅವರೇ ಬೆಳೆಸಿ ಬಿಟ್ರ ಅದ್ರ ಯಾವಾಗ ಹಿಡ್ಕೊಂಡಿರ್ತ ನಮಗ್ ಹೆಂಗ ಗೊತ್ತಾಗ್ಬೇಕ?
ನಾವ್ ಯಾವ್ದು ಹಿಡಿಬೇಕು?
ಅದಕ್ಕ ದಯವಿಟ್ಟು ನಮ್ಮ ಅಣ್ಣ ಬಂದ ಯಾವ ವಿಷಯ ನಾವು ಹಿಡಿಬೇಕಂತ ಹೇಳಿದ್ರಂದ್ರ ಬಹಳ ಚಲೋ ಆಗ್ತದ.
ಹಾ ಹಾ ಹೌದ್. ಬರ್ರಿ.
ಹೌದ್ ಹೌದು, ಅನ್ನದಾನ ಶ್ರೇಷ್ಠ.
ಯಾಕ ಶ್ರೇಷ್ಠ ಅಂದಾರ?
ಯಾಕ್ರಿಪ್ಪ?
ಹಸಿದು ಬಂದವರಿಗೆ ತುತ್ತನ್ನವನ್ನಿಕ್ಕಿದ್ರೆ ಕೈಲಾಸವತ್ತಿ ಬಿದ್ದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು.
ಇವತ್ತ ನನ್ನ ಪಾಲಿಗೆ ದಾನ ಅನ್ನ ದಾನ ಅಂತಕ್ಕಂಥದ್ದು ನನ್ನ ಪಾಲಿಗದ.
ಹೌದ್.
ಹೊತ್ತು ಹೊಂಡುತ್ತನ ಆ ಭಗವಂತ ಅರ್ಯಾಣ ಸಿದ್ಧ, ಮಲಕಾರ ಸಿದ್ಧ, ಬೀರ ಸಿದ್ಧ, ರೇವಣ್ಣ ಸಿದ್ಧ.
ಹಾ ಹಾ. ಹೌದಾ.
ಭಗವಂತ ನಮಗೆಟ್ಟು ಬುದ್ಧಿ ಕೊಟ್ಟನಲ್ಲ, ಅಟ್ಟು ವಿಷಯನ ಪ್ರತಿಪಾದನೆ ಮಾಡೋದದ.
ಹೌದ್. ಹೌದ್.
ಇದ್ರೊಳಗ ಅನ್ನದಾನನೇ ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ಹೆಂಗ ಅನ್ನದಾನ ಶ್ರೇಷ್ಠ ತಮ್ಮ?
ಆಹಾ.
ಎಲ್ಲಾ ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠ ಅಂತ ಯಾಕಂದಾರ?
ಯಾಕಂದಾರ್ರಿಪ್ಪ?
ಯಾಕಂದಾರಂದ್ರ, ಆ ಒಬ್ಬಾಕಿ ಹೆಣ್ಣ ಮಗಳ ತವ್ರ ಮನೆಗಿದ್ದಾಗ ಏನ್ ಮಾಡ್ತಿದ್ಲು?
ಆಹಾ. ಹೌದ್. ಏನ್ರಿಪ್ಪ?
ತವ್ರ ಮನೆಯೊಳಗ ಸಂಪ್ರದಾಯ ಇತ್ತು. ಎಂತ ಸಂಪ್ರದಾಯ ಇತ್ತು?
ಎಂತಾದ್ರಿಪ್ಪ?
ದಾನ ಮಾಡುವಂತ ಸಂಪ್ರದಾಯ ಇತ್ತು. ಮನೆಗೆ ಬಂದಂತ ಭಿಕ್ಷುಕರಾಗ್ಲಿ ಸಾಧು ಸಂತರಿಗಾಗ್ಲಿ ಊಟ ಮಾಡಿಸಿ ಕಳಿಸುವಂತ ಸಂಪ್ರದಾಯ ಅವ್ರ ಮನೆಯೊಳಗಿತ್ತು.
ಹೌದ್. ಹೌದಾ?
ಆಕಿನ ಮದ್ವೆ ಮಾಡಿ ಗಂಡನ ಮನೆಗೆ ಕಳಿಸಿದ್ರು.
ಕಳಿಸಿದ್ರು.
ಅವಾಗ ಗಂಡನ ಮನೆಯಾಗ ಎಂತ ಸಂಪ್ರದಾಯ ಇತ್ತು ತಮ್ಮ?
ಗಂಡನ ಮನ್ಯಾಗ ಹೆಂಗಿತ್ರಿಪ್ಪ?
ಗಂಡನ ಮನ್ಯಾಗ ಯಾರಿಗೂ ಒಂದ್ ಎಚ್ಚರಿಕೆ ನೀರು ಕೊಡ್ತಿದ್ದಿಲ್ಲ, ಒಂದು ತುತ್ತು ಅನ್ನ ಕೊಡ್ತಿದ್ದಿಲ್ಲ.
ಹೌದು, ಹೊರಗಿಂದ ಬಂದವ್ರಿಗೆ ಭಿಕ್ಷುಕ್ರಿಗೆ ಹೌದ್.
ಏನೂ ನೀಡ್ತಿದ್ದಿಲ್ಲ. ಎಂಜಲ ಕೈಲಿ ಕಾಗಿ ಹೊಡಿತಿದ್ದಿಲ್ಲ. ಅಂತ ಕಟು ಎಲ್ಲಿತ್ತು?
ಎಲ್ರಿಪ್ಪ?
ಕಟು ನಿತ್ಯ ಪಾಲಿಸ್ಬೇಕಾಗಿತ್ತು ಗಂಡನ ಮನೆಯೊಳಗ.
ಹೌದಾ?
ಅವಾಗ ಗಂಡ ಹೆಂಡತಿಗೆ ಹೇಳ್ತಾನ.
ಏನಂತ್ರಿಪ್ಪ?
ಏನತ್ತ?
ಆಹಾ.
ನೀ ಯಾ ಭಿಕ್ಷುಕ ಮಣಿತನ ಬಂದ್ರು ಒಂದ್ ರೊಟ್ಟಿ ಕೊಡಬೇಡ, ಒಂದು ತುತ್ತು ಅನ್ನ ಕೊಡಬೇಡ, ನೀರು ಕೊಡಬೇಡ.
ಹೌದಾ?
ಆ ಪದ್ಧತಿ ದಾನ ಮಾಡೋ ಪದ್ಧತಿ ನಮ್ಮ ಮನೆಯೊಳಗಿಲ್ಲ ಅಂತ ಹೆಂಡತಿಗೆ ಹೇಳ್ದ.
ಇಲ್ಲ ಹೌದ್.
ಗಂಡನ ಮಾತು ಕೇಳಬೇಕಾಗಿತ್ತು. ಹೆಂಡತಿ ಹ್ಞೂ ಅಂತ ಒಪ್ಕೊಂಡ್ಲು ಕರೆ.
ಹೌದ್.
ಆದ್ರ ತವ್ರ ಮನೆಯೊಳಗಿರ್ತಕ್ಕಂತ ಸಂಪ್ರದಾಯ ಹೆಂಡತಿಗೆ ಮರೆಯಾಕಾಗಲಿಲ್ಲ.
ಮರ್ಯಾಕಾಗ್ಲಿಲ್ಲ.
ಹೌದಿಲ್ಲ?
ಹೌದ್.
ಪ್ರತಿನಿತ್ಯ ಒಬ್ಬ ಭಿಕ್ಷುಕ ಮನೆಗೆ ಬರ್ತಿದ್ದ.
ಬರ್ತಿದ್ದ.
ಒಂದು ದಿನ ಮನೆಗೆ ಬಂದಾಗ ಹೇಳ್ತಾಳ ಹೆಣ್ಮಗಳೇನತ್ತ?
ಏನಂತ್ರಿಪ್ಪ?
ನೀವು ಬಾಗಿಲಿಗೆ ಬಂದು ಭಿಕ್ಷೆ ಕೇಳಿದ್ರ ನನ್ನ ಗಂಡ ನೋಡಿದ್ರ ನನಗ ಬಿಡಿತಾನ.
ಆಹಾ. ಬಡಿತಾನ.
ಹೌದಿಲ್ಲ?
ಹೌದ್.
ದಿನನಿತ್ಯ ನಾ ರೊಟ್ಟಿ ಮಾಡಿ ಒಂದು ರೊಟ್ಟಿ ಕಿಟಕಿ ಮಾಡಿದಾಗ ರೊಟ್ಟಿ ಹಿಡ್ತಾನ, ಬಿಸಿ ರೊಟ್ಟಿ.
ಹೌದಾ?
ನೀ ತಗೊಂಡೋಗಿ ಊಟ ಮಾಡು ಅಂತಕ್ಕಂತ ಮಾತು ಹೇಳಿದ.
ಹೌದ್.
ಕಾಕಾರ, ನೀವು ಅಲ್ಲಿ ದಾಂಧಲಿ ಮಾಡಿದ್ರ ನಮ್ ಬಾಯನ ವಿಷಯ ಹೋಗ್ತಾವ.
ದಾಮ್ರ ದಾಮ್ರ ಒಂಜರ. ಏ, ಏನಾಗೈತಿ ಹೋಗಕ್ಕ? ಆ ಇಲ್ಲ, ನಾವ್ ಮಾತಾಡೋರ್ ಹೆಂಗ್ ಕಾಣಕತ್ತೀವಪ್ಪ ನಿನಗ? ಅದ್ನರ ಹೇಳು ಒಂಜರ.
ನೀನಾರ ಮಾತಾಡ್ಬರೋ ಕಾಕ.
ಏ, ನನ್ನ ಫೋಟೋದನ ಪರಮಾತ್ಮ ಸೋಮಕೊಂಡ್ರು ಯಪ್ಪ.
ಏನ್ ಮಾತಾಡುದು? ನೀವಾರಿ ಮಾತಾಡ್ರಿ, ನಿಮ್ಮದು ಮುಗ್ಯಾಣ ನಾವು ಮಾತಾಡ್ತೀವಿ.
ಇರ್ಲಿ.
ಇರ್ಲಿ ಇರ್ಲಿ.
ತಮ್ಮ.
ಆಹಾ.
ವಿಷಯ ಎಲ್ಲಿ ಬಿಟ್ಟೆವು?
ವಿಷಯ ಕಾಕಾನ ಕೇಳ್ರಿ ನೀವು, ಎಲ್ಲಿಗೆ ಬಿಟ್ರಿ ಅಂತ ಕಾಕ ಹೇಳ್ತಾನವ.
ಹಿಂಗಾಯ್ತನ?
ಹ್ಮ್.
ದಾನ ಮಾಡ್ತಿರೋ ತಮ್ಮ ಹೆಣ್ಣು ಮಗಳ.
ಹೌದಾ?
ಪ್ರತಿನಿತ್ಯ ಒಂದ್ ರೊಟ್ಟಿ ಮಾಡಿ ಮಾಡ್ದಾಗಿರ್ತಿದ್ಲು.
ಹೌದ್.
ಭಿಕ್ಷುಕ ಬಂದು ತಗೊಂಡೋಗಿ ಊಟ ಮಾಡಿ ಆನಂದ ಆಗುತ್ತಿದ್ದ.
ಹೌದಾ?
ಆನಂದ ಆಗುತ್ತಿದ್ದ. ಪ್ರತಿನಿತ್ಯ ಆಕಿನ ಕಾರ್ಯ ಹಿಂಗ ಸಾಗಿ ಬಂತು.
ಹೌದ್.
ಒಂದು ದಿನ ಗಂಡ ಎಲ್ಲಿದಿಂದ ರಾಯಬಾಗದಿಂದ ಊರಿಗೆ ಹೊಂಟಿದ್ದ.
ಹೊಂಟಿದ್ದ.
ಹೋಗುವಂತ ಸಂದರ್ಭದಾಗ ನಡು ದಾರಿ ಒಳಗ ನಾಲ್ಕು ಮಂದಿ ಕಳ್ಳರು ಕೂಡಿ ಆಕಿನ ಗಂಡನ ಹಿಡ್ಕೊಂಡು ಬಡದಕ್ಕೆ ಅವನಲ್ಲಿ ಇರ್ತಕ್ಕಂತ ರೊಕ್ಕ ರೂಪಾಯಿ ತಗೊಂಡು ಹೋಗ್ಬೇಕಂತೇಳಿ ಆಕಿನ ಗಂಡನ ಬಡಿಯಾಕ ಹೋಗ್ತಾರ.
ಹಾ ಹಾ ಹೌದಾ? ಹೌದ್. ಹೋಗ್ತಾರ.
ಬಡಿಯಾಕ ಹೋದಂತ ಸಂದರ್ಭದಾಗ ಅವ್ರು ಏನು ಬಡಿಯಾಕ ಹೋಗುತ್ತಿದ್ರಲ್ಲ, ಅವ್ ಹೋದಂತ ಸಂದರ್ಭದಾಗ ಎಲ್ಲರಿಗೆ ಬಂದು ರೊಟ್ಟಿ ಅಡ್ಡಗಟ್ತಿದ್ವು ಅಂತಮ್ಮ ರೊಟ್ಟಿ.
ಆಹಾ. ಹೌದ್. ಹೌದಾ?
ರೊಟ್ಟಿ ಅವನಿಗೆ ಬಡಿಯಾಕ ಹೋದಾಗ ರೊಟ್ಟಿ ಬಂದು ಅಡ್ಡಗಟ್ತಿದ್ವು ಅಂತ.
ಹೌದ್.
ಅದು ಅವನಿಗೆ ವಿಚಿತ್ರ ಆಗುತ್ತೆ ಗಂಡಗ.
ಹಾ ಹಾ
ಅದ್ರಂದ ಅವ್ರು ಸಾಕಾಗಿ ಸಾಕಾಗಿ ಸೋತ ಅವರೇ ಮನೆಗೆ ಹೋದ್ರು.
ಆದ್ರು.
ಅವಾಗ ಗಂಡ ಮನೆಗೆ ಬಂದ ಅಂತ ಹೆಂಡತಿ ಮುಂದ, ಹಾದಿ ಒಳಗ ಬರುತ್ತ ಮುಂದ ನಾಲ್ಕು ಮಂದಿ ಕಳ್ಳರು ನನ್ನ ಬಡಿಯಾಕ ಬೆನ್ನ ಹತ್ತಿದ್ರು.
ಏನಂತ್ರಿಪ್ಪ? ಬೆನ್ ಹತ್ತಿದ್ರು.
ರೊಟ್ಟಿ ಬಂದು ನನ್ನ ಅಡ್ಡಗಟ್ಟುತ್ತಿದ್ದು.
ಆಹಾ.
ಇದ್ರ ಮರ್ಮ ನನಗ ತಿಳಿಲಿಲ್ಲ ಅಂತ ಅವಾಗ ಹೆಂಡತಿ ಹೇಳ್ತಾಳ.
ಏನಂತ್ರಿಪ್ಪ?
ನೀವೆಲ್ಲ ಹೇಳಿದ್ರಿ ಕರೆ ನನಗ ದಾನ ಮಾಡಬೇಡ್ರಿ ಅಂತೇಳಿ.
ಆಹಾ.
ಆದ್ರ ನಮ್ಮ ತವರು ಮಳೆಯಾಗ ಸಂಪ್ರದಾಯ ಇತ್ತು ದಾನ ಮಾಡುದು.
ಹೌದ್.
ಪ್ರತಿನಿತ್ಯ ಆ ಭಿಕ್ಷುಕಗ್ ಒಂದು ರೊಟ್ಟಿ ಕೊಟ್ಟಿದ್ಯಾ.
ಹೌದ್.
ಆ ರೊಟ್ಟಿ ಉಂಡ್ರ ಪರವಾಗಿ ಭಿಕ್ಷುಕ ಅವ ಹಾಡಿ ಹರಿಸಿದ್ದ. ಅದೇ ಫಲಿತಾಂಶದಿಂದ ಏನಾಯ್ತು?
ಏನು?
ನಿಮ್ಮ ಜೀವ ಉಳ್ದದ ಅದೇ.